ಸ್ನೇಹಿತರೆ ನಮಸ್ಕಾರ, ನನ್ನ ಹೆಸರು ಪಲ್ಲವಿ ಹೆಗಡೆ ಅಂತ. ಶ್ರೀಯುತ T Rajaram ಸರ್ ಅವರವರಿಂದ ಅವರೊಂದಿಗಿನ ಮುಂದುವರಿದ ಮಾತುಕತೆಯ ಎರಡನೆಯ ಭಾಗ ಹಾಗೂ ಅವರ ಮಗ, ಎರಡನೇ ಮಗ ಕೂಡ ನಮ್ಮ ಚಾನಲ್ಗೆ ಅವರ ಅಭಿಪ್ರಾಯವನ್ನು ಹೇಳಿದ್ದಾರೆ. ನಮ್ಮ ಚಾನಲ್ನೊಂದಿಗೆ ಅವರ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. ದಯವಿಟ್ಟು ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಈ ನನ್ನ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ ಅಂತ ಕೇಳ್ಕೊತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊತೀನಿ. ಹಾಗೂ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ದಯವಿಟ್ಟು ಸಂಪೂರ್ಣವಾಗಿ ನೋಡಿ. ಸಂಗೀತ ದಿಗ್ಗಜರ ಹಾಗೂ ಅವರ ಮಗನ ಮಾತುಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ದಯವಿಟ್ಟು ನಮಗೆ ತಿಳಿಸಿ. ಧನ್ಯವಾದಗಳು. ಹಾಗೆ ಸ್ನೇಹಿತರೆ, ಇದೆಲ್ಲ ನೀವೀಗ ಇಲ್ಲೇನು ನೋಡ್ತಾ ಇದ್ದೀರೋ ಇದೆಲ್ಲ ಅವರಿಗೆ ಮತ್ತು ಅವರ ಇಬ್ಬರು ಮಕ್ಕಳಿಗೆ ಸಂಗೀತದಲ್ಲಿ ಸಂದ ಪ್ರಶಸ್ತಿಗಳಾಗಿರುತ್ತವೆ. ಹಾಗಾಗಿ ನಮ್ಮ ನಮ್ಮ ಚಾನಲ್ಗೆ ಆ ದಿನ ನಮಗೆ ಅವರ ಎರಡನೇ ಮಗ ಮಾತ್ರ ಮಾತಿಗೆ ಸಿಕ್ಕಿದ್ರು. ಇನ್ನೊಬ್ಬರು ಕೆಲಸದ ಮೇಲೆ ಎಲ್ಲೋ ಹೊರಗಡೆ ಹೋಗಿದ್ದರು ಅಂತ ಅನಿಸುತ್ತೆ. ಇವರ ಜೊತೆಗೆ ಇವರ ಮಗನ ಮಾತುಕತೆ ಕೂಡ ನಮ್ಮ ಚಾನಲ್ಗೆ ಲಭ್ಯವಾಗಿದೆ. ದಯವಿಟ್ಟು ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಅಂತ ಕೇಳ್ಕೊತೀನಿ. ಸರ್, ಇವರು ತಮ್ಮ ಮಗನ?
ಹೌದು ಹೌದು.
ಇವರು ದೊಡ್ಡ ಮಗನ?
ಎರಡನೇ ಮಗ.
ಎರಡನೇ ಮಗ.
ದೊಡ್ಡ ಮಗ ರಾಜ್ಕಿರಣ್ ಅಂತ, ಇವನು ಎರಡನೇ ಮಗ ರವಿಕಿರಣ್ ಅಂತ.
ಹಾಂ. ಹ್ಞೂ.
ಅವನು ಎಮ್ ಕಾಮ್ ಮಾಡಿ ವಿಜಯ ಕಾಲೇಜಲ್ಲಿ ಎಮ್ ಕಾಮ್ ಮಾಡಿದ್ದು.
ಹ್ಞೂ. ಹಾಂ.
ಓದೋದ್ರ ಜೊತೆಗೇ ಅವನು ಕಲೆನೂ ಬೆಳೆಸ್ಕೊಂಡು ಬಂದಿದ್ದು.
ಹಾಂ.
ಅವನಿಗೆ ತಬಲಾ ಕಲಿಸೋದಕ್ಕೆ ಭಾರತೀಯ ವಿದ್ಯಾಭವನ ಕಳಿಸ್ತಾ ಇದ್ದಿದ್ದು. ನಾವು ವಿಜಯನಗರದಲ್ಲಿ ಇದ್ದರು.
ಓಹೋ. ಹಾಂ.
ಇವನು ಪಾಪ ಅಲ್ಲಿಂದ ಬಸ್ ಹತ್ಕೊಂಡು ತಬಲಾ ತಗೊಂಡು ಬಸ್ಸಲ್ಲಿ ಹತ್ಕೊಂಡು ಹೋಗಿ ಭಾರತೀಯ ವಿದ್ಯಾಭವನ ಹತ್ರ ಇಳಿದು, ಕಷ್ಟ ಅಂದರೆ ಯಾಕೆ ಹೇಳ್ತೀನಿ ಅಂದರೆ, ಒಂದು ಕಲೆ ನಿಮ್ಗೆ ಸೊತ್ತಾಗಬೇಕು ಅಂದರೆ ಅದ್ರ ಹಿಂದೆ ಭಾಳ ಕಷ್ಟಪಡಬೇಕು.
ಹಾಂ. ಹ್ಞೂ. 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 ಅದರದ್ದು.
ತಂದೆ ತಾಯಿಗಳು ಕೂಡ ಪ್ರೋತ್ಸಾಹ ಕೊಡಬೇಕು ಅದಕ್ಕೆ.
ಹೌದು ಹೌದು.
ಯಾಕೆಂದರೆ ಅಲ್ಲಿರೋ ಪ್ರ ಸುಪ್ತ ಪ್ರತಿಭೆ ಹೊರಗೆ ಬರಬೇಕು ಅಂದರೆ ಎಲ್ಲರಲ್ಲೂ ಟ್ಯಾಲೆಂಟ್ ಇದ್ದೇ ಇರುತ್ತೆ.
ಹ್ಞೂ.
ದೇವರು ಯಾವುದೋ ಒಂದು ರೀತಿಯಲ್ಲಿ ಕೊಟ್ಟಿರ್ತಾನೆ.
ಹೌದು ಹೌದು.
ಆ ಟ್ಯಾಲೆಂಟ್ ಹೊರಗೆ ಬರಬೇಕು ಅಂತಂದರೆ ನಾವು ಅದಕ್ಕೆ ಪ್ರೋತ್ಸಾಹಿಸ್ತಾ ಇರಬೇಕು, ನಡಿಬೇಕಾಗುತ್ತೆ.
ಕಲ್ಲು ಮುಳ್ಳಿನ ಹಾದಿಯಲ್ಲಿ ನಡಿಲೇಬೇಕಾಗತ್ತೆ. ಅದೇ.
ಸೊ ಇವತ್ತು ಅವನು ಕೂಡ ಓದಿದ್ರು ಕೂಡ ಒಂದು ಎಲ್ಲ ಕಲಾವಿದರ ಜೊತೆಗೆ ಇದ್ದು ಅವನು ತಬಲಾ ವಾದನದಲ್ಲಿ ಒಳ್ಳೆ ಹೆಸರು ಮಾಡ್ತಾ ಇದ್ದಾರೆ ಇಬ್ಬರು ಮಕ್ಕಳನ್ನ.
ಹ್ಞೂ. ಹಾಂ. ಹ್ಞೂ ಹ್ಞೂ.
ಆಮೇಲೆ ಇಲ್ಲಿ ಹಿಲ್ ರಾಕ್ ಸ್ಕೂಲಲ್ಲಿ music teacher ಆಗಿನೇ ಕೆಲಸ ಮಾಡ್ತಾ ಇದ್ದಾರೆ.
ಹ್ಞೂ. ಇವ್ ಇವರು ಹಿಲ್ ಹಿಲ್ ರಾಕ್ ಸ್ಕೂಲಲ್ಲಿ music teacher ಆಗಿ ಕೆಲಸ.
ಹಿಲ್ ರಾಕ್ ಕೆಲಸ ಮಾಡ್ತಾ ಇದ್ದಾರೆ.
ಹ್ಞೂ. ಸರ್, ತಮ್ಗೆ ಹೇಗೆ ತಂದೆಯವ್ರ ಜೊತೆ ಸಂಗೀತದ ಸಾಧನೆಯೇ ಮಾಡಬೇಕು ಅಂತ, ಇವಾಗ ತುಂಬ ಬೇರೆ ಬೇರೆ ಫೀಲ್ಡ್ಗಳಿದೆ, ತುಂಬ ಎಕ್ಸ್ಪೋಜರ್ಸ್ ಇದೆಯಲ್ಲ, ನಿಮಗೆ ಹೇಗೆ ಆ ಥರ ಅನ್ನಿಸ್ತು? ಅಂದರೆ ತಂದೆಯವರಿಂದ ಅಷ್ಟು ಇನ್ಸ್ಪೈರ್ ಆಗಿದ್ರಾ ನೀವು, ಅಥವಾ ಅವ್ರ ಜರ್ನಿ ಆ ಥರ ಇತ್ತಾ? ನಿಮ್ಗೆ ಯಾಕೆ ಅದೇ ಫೀಲ್ಡನ್ನೇ ಮತ್ತೆ ನೀವು ಮುಂದುವರ್ಸ್ಕೊಂಡು ಹೋಗೋಣ ಅಂತ ಅನಿಸಿದ್ದು ಅಂತ ಹೇಳ್ತೀರಾ?
ಇಲ್ಲ, ತಂದೆಯವ್ರ ಬಳುವಳಿನೇನೆ ಅವ್ರದ್ದೇ ಕಂಟಿನ್ಯೂ ಮಾಡಬೇಕು ಅಂತ ಒಂದು.
ಹಾಂ ಹಾಂ
ಹಂಗೆ ಆಮೇಲೆ ಆ, ಎಲ್ಲ ಫೀಲ್ಡ್ ತರನೇ ಇದ್ರಲ್ಲೂ
ಹಾಂ ತುಂಬ
ಭವಿಷ್ಯ ಇದೆ,
ಎಲ್ಲ ತರ ಅವ-
ಅವಕಾಶಗಳಿದೆ.
ಭವಿಷ್ಯ ಇದೆ.
ಅವಕಾಶಗಳಿದೆ.
ಹಾಂ
ಬರೀ ಈಗ ನೀವು ಇಂಜಿನಿಯರು, ಡಾಕ್ಟ್ರು ಅದಾದ್ರೇನೆ ಜೀವನ ಅಂತಲ್ಲ.
ಹೌದು, ಏನಿಲ್ಲ.
ನಾವು ಮಾಡ್ತಾ ಇದೀವಿ, ನಮ್ ತರ ಸಾವಿರಾರು ಜನ, ಲಕ್ಷ ಜನ ಕಲಾವಿದರು ಇದ್ದಾರೆ.
ಹೌದು
ಎಕ್ಸ್ಪೋಸರು ಜಾಸ್ತಿ ಇದೆ.
ಹೌದು.
ಹಂಗಾಗಿ ಒಂದು ಇದಷ್ಟೇ.
ಮತ್ತೆ ಈ ಕಲೆ ಅನ್ನುವಂಥದ್ದು ಎಲ್ಲರಿಗೂ ಒಲಿಯುವಂಥದ್ದಲ್ಲ.
ಹೌದೌದು
ಯಾರು ಆ ಸಾಧನೆ ಹಾದಿಯನ್ನು ಪೇಷನ್ಸಿಂದ ಸಾಧಿಸಿರ್ತಾರೋ ಅಥವಾ ಅದು ಹಾದಿಯಲ್ಲಿ ನಡ್ಕೊಂಡು ಬಂದಿರ್ತಾರೋ ಅವ್ರಿಗೆ ಮಾತ್ರ.
ಹೌದು
ಈಗ ಹೇಗೆ ನಿಮ್ಮ ತಂದೆಯವ್ರು ಹೇಳಿದ್ರು ಅಷ್ಟು ದೂರ ಬಸ್ಸಿಗೆ ಓಡಾಡ್ತಾ ಇದ್ರು ಅಂತ, ಅದೆಲ್ಲ ತುಂಬ ಕಷ್ಟದ ಜರ್ನಿನೇ ಆಗಿರತ್ತೆ, ಏನು ಸುಲಭ ಆಗಿರೋದಿಲ್ಲ.
ಹೌದೌದು, ನಿಜ ನಿಜ. ಅಲ್ಲ, ಅವೆಲ್ಲ ಕಷ್ಟಪಟ್ವಿ ಅಂತಾನೆ ಇವತ್ತು ಈ ಮಟ್ಟಿಗೆ ಇರಕ್ ಸಾಧ್ಯ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ
ಈಗ ಈಗ ನನ್ ನನ್ಗೆ ಒಂದಷ್ಟು ಜನ ಸ್ಟೂಡೆಂಟ್ಸ್ ಬರ್ತಾರೆ, ಅವ್ರ ತಂದೆ ಎಲ್ಲ ತಬ್ಲ ಒಳಗಡೆ ತನಕ ತಂದಿಟ್ಟು ಪಾಪ ಅವ್ರ ಮಕ್ಳಿಗೆಲ್ಲ ನೋವಾಗ್ಬಿಡುತ್ತೋ ಅನ್ನೋ ತರ.
ಹ್ಞೂ ಹಾಂ ಹ್ಞೂ ಹಾಂ ಆ ಥರ ಮಾಡಿಲ್ಲ.
ನಮಗ್ ಒಂದ್ ದಿವ್ಸನೂ ಅವ್ರು ಆತರ ಮಾಡ್ಲಿಲ್ಲ ಅಂತಂದ್ರೆ ಮಾಡ್ಬಾರ್ದು ಅಂತಲ್ಲ, ಅವ್ರಿಗೂ ಆತರ ಸಮಯ ಇರ್ತಾ ಇರ್ಲಿಲ್ಲ.
ಹಾಂ ಹೌದು.
ಇಲ್ಲಿಂದ ನಾನು ಆರ್ ಸಿ ಕಾಲೇಜ್ಗೆ
ಜೊತೆಗೆ ಅವರು ಕೂಡ
ಹಾಂ
ಹೋಗ್ಬೇಕು.
ಅಭ್ಯಾಸ ಮಾಡಬೇಕು.
ಹಾ,
ಅಭ್ಯಾಸ.
ಈಗ ನೋಡಿ, ಇವ್ರಿಗೂ ಸ್ಟೂಡೆಂಟ್ಸ್ಗೆ ಅವ್ರ ತಬಲ ಅವರೇ ತಗೊಂಡು ಬಂದು ಜೋಡಿಸಿಟ್ಕೊಂಡು ರೆಡಿ ಮಾಡಿ ಇಟ್ಕೊಂಡ ಮೇಲೆ ಅಷ್ಟೇನೆ ಅದನ್ನೆಲ್ಲ ಮಾಡೋದು, ಆ
ಹಾಂ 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 ಹಾಂ
ಮಾಡಿಸ್ಬೇಕು.
ಅಭ್ಯಾಸ ಮಾಡಿಸ್ಬೇಕು.
ಹೌದು ಹೌದು.
ಇಲ್ಲ ಅಂತಂದ್ರೆ ಯಾರೋ ತಂದು ಕೊಡ್ತಾರೆ ಅಂತ ಎಲ್ಲಿವರೆಗೂ ಮಾಡ್ತೀರಾ?
ಹೌದು.
ಚಿಕ್ಕವರಿದ್ರೆ ಮಾಡ್ತಾರೆ, ದೊಡ್ಡವರಾದ್ಮೇಲೆ ಅದು ಕಲಿಬೇಕು.
ಹೌದು.
ಅದು ಬೇಸಿಕ್ಸ್ ಅದೆಲ್ಲನೂ ಅದು ಬಂದೇ ಬರಬೇಕು.
ಹೌದು ಹೌದು ಹೌದು. ಮತ್ತು ಒಂದು ಸ್ಟ್ರಗಲ್ ಅನ್ನೋದಿದ್ರೆ ಅವರು ಗಟ್ಟಿ ಆಗ್ತಾರೆ ಜೀವನದಲ್ಲಿ
ಹೌದೌದು
ಹೌದು,
ಅಲ್ವಾ?
ಹೌದು.
ಹಾಂ ಹ್ಞೂ ಹಾಂ ಹಾಂ
ಇದು ನಮ್ ಗುರುಗಳೂನು ನಮ್ಗೆ ಹೇಳ್ಕೊಟ್ಟಿರೋ ಪಾಠನೇ.
ಅವ್ರಿಗೂ ಒಳ್ಳೆ ಗುರುಗಳು
ಆ, ಪಂಡಿತ್ ರಾಜೇಂದ್ರ
ಹ್ಞೂ
ಸಿಕ್ಕಿದ್ರು.
ನಾಕೋಡ್ ಅಂತ, ಪಂಡಿತ್ ವಿಶ್ವನಾಥ್ ನಾಕೋಡ್ ಅಂತ ಇಬ್ರುನು ಅಷ್ಟೇನೆ.
ಹಾಂ ಹಾಂ ಹಾಂ
ಆ, ಅವ್ರು ರಾಜೇಂದ್ರ ನಾಕೋಡ್ ಸರ್ ಅಂತೂ ನಮ್ ಅವ್ರ ಜೊತೆನೇ ಇರ್ತಾ ಇದ್ವಿ ನಾವು ಯಾವ ಕಾರ್ಯಕ್ರಮಕ್ಕೆ ಹೋದ್ರುನು.
ಹಾಂ ಹ್ಞೂ
ಅದೊಂಥರ ಗುರು ಶಿಷ್ಯ ಪರಂಪರೆ ತರನೇ.
ಓಹೋ ಹಾಂ ಹ್ಞೂ ಹಾಂ
ಅವ್ರವ್ರ ತಬ್ಲ ತಗೊಂಡೋಗಿ ಇಡ್ತಾ ಇದ್ವಿ. ಅದು ಗುರುಗಳು ಅಂತ ಒಂದ್ ಸೇವೆ ಅಷ್ಟೇನೆ. ಈಗ ಯಾರಿಗೂ ಆತರ ಮನೋಭಾವನೆ ಬರಕ್ ಚಾನ್ಸೇ ಇಲ್ಲ.
ಹೌದು,
ಹೌದು. ಇವಾಗ ಗುರು ಶಿಷ್ಯರ ಬಾಂಧವ್ಯನೇ ಆ ರೀತಿ ಇಲ್ಲ ಮೊದಲಿನ ರೀತಿ.
ಹಾ, ಹೌದು ಹೌದು.
ಹಿಂದಿ ಹಿಂದಿಂದ ಏಕವಚನದಲ್ಲೆಲ್ಲ ಮಾತಾಡ್ತಾರೆ ಇವಾಗ ಗುರುಗಳಿಗೆ.
ಹಾ.
ತುಂಬ ಜನ ಆ ಥರ ಆಗ್ಬಿಟ್ಟಿದ್ದಾರೆ ಇವಾಗ, ಏನು ಮಾಡೋಕ್ಕಾಗಲ್ಲ.
ಅದಕ್ಕೆ ಅದು ಅದಕ್ಕೆ ಹೇಳೋದು ಮಕ್ಕಳಿಗೆ ನೀವು ಸಂಸ್ಕಾರ ಅನ್ನೋದು ಕೊಡಬೇಕು ಅನ್ನೋದು.
ಹಾಂ ಹ್ಞೂ ಸಂಸ್ಕಾರ ಸಂಸ್ಕಾರ ಅನ್ನೋದು.
ಭಯ ಭಕ್ತಿ, ಮನೆಯಲ್ಲಿ ದೊಡ್ಡವರು ಹಿರಿಯರು ಬಂದರೆ ಅವ್ರಿಗೆ ನಮಸ್ಕಾರ ಮಾಡೋದು, ಅವ್ರ ಜೊತೆ ಅದು ನಾವು ಚಿಕ್ಕ ವಯಸ್ಸಿಂದ ಅವ್ರು ಹೇಳ್ಕೊಂಡು ಬಂದ್ರೆ ಅಷ್ಟೇನೆ ಅವ್ರು ಮುಂದೆ ಅದಕ್ಕೆ ಅವ್ರಿಗೆ ಅನುಕೂಲ ಆಗುತ್ತೆ.
ಹ್ಞೂ ಅದೇ ಅದೇ. ಹ್ಞೂ ಅದೇ. ಹ್ಞೂ ಹೌದು
ಈಗ ನಾವು ಹೇಗೋ ಬೇಕಾಬಿಟ್ಟಿ ಬೆಳೆಸ್ಬಿಟ್ಟಿದ್ರೆ ನೀವೇನಾರು ಮಾಡ್ಕೊಂಡು ಹೋಗಿದ್ದಿದ್ದೀರಿ.
ಹೌದು
ಪ್ರತಿಯೊಬ್ಬರು ಮಕ್ಕಳು ಏನಾಗಬಹುದು ಅನ್ನೋದು ಗಮನಿಸ್ಬೇಕು.
ಹೌದು.
ಈಗ ಎಲ್ಲರೂ ಬೇರೆ ನೋಡ್ತಾರೆ ಅಂದರೆ ನೋಡು ಅವನು ಅವರ ಮನಸ್ಸಲ್ಲಿ ಏನೋ ಇರುತ್ತೆ, ಅವ್ರು ಬೆಳೀತಾ ಬೆಳೀತಾ ಅದು ಬರೋ ಟಿಸಿಲು ಹೊಡಿಯೋದು.
ಹ್ಞೂ ಹೌದು
ಅದು ನೀವು ಮುಂಚೆಯಿಂದಾನೆ ಚಿಕ್ಕ ವಯಸ್ಸಿಂದಾನೇ ಇವನು ಅದನ್ನೇ ಮಾಡಬೇಕು ಅಂತ ನಮ್ಮ ಮನಸ್ಸಲ್ಲಿ ಇರ್ಬೋದು, ಆದರೆ ಅವ್ರಿಗೂ ಅದಿರಬೇಕು ಅಲ್ವಾ?
ಹೌದು. ಹ್ಞೂ ಹಾಂ ಹೌದು ಹೌದು ಹೌದು.
ಈಗ ಒಬ್ಬ ಡಾಕ್ಟರ್ ಆಗು ನೀನು ಅಂತ ಅವ್ರಿಗೆ ಡಾಕ್ಟರ್ ಆಗಬೇಕು ಅಂತ ಅವ್ರಿಗೆ ಆಸೆ ಇದ್ರೆ ಬಿಟ್ಬಿಡ್ಬೇಕು, ಅವ್ನು ಡಾಕ್ಟ್ರೇ ಆಗಲಿ ಅಂದರೆ ಅವ್ರು ಅದಕ್ಕೆ ತೊಡಸ್ಕೊಳ್ತಾರೆ.
ಹ್ಞೂ ಡಾಕ್ಟ್ರೇ ಆಗೋದು. ಹ್ಞೂ ಹೌದು ಹೌದು.
ಇಂಜಿನಿಯರ್ ಆಗ್ಬೇಕಾದ್ರೆ ಅದನ್ನೇ ಮಾಡಿ, ಅದು ಬಿಟ್ಟು ಬೇರೆ ಪ್ರೊಫೆಷನ್ ನಾನು ಹೇಳ್ತೀನಿ, ಲೆಕ್ಚರರ್ ಆಗಿ, ಒಳ್ಳೆ ಟೀಚರ್ ಆಗಿ, ಒಳ್ಳೆ ಕೊಡುಗೆ ಅದು.
ಹಾಂ ಹೌದು ಹೌದು
ಹತ್ತು ಮಕ್ಕಳಿಗೆ ನೀವು ಒಂದು ವಿದ್ಯಾದಾನ ಮಾಡಿದ್ರೆ ಅದಕ್ಕಿಂತ ಇನ್ನೇನೂ ಇಲ್ಲ.
ಹೌದು.
ನಾವು ನೋಡಿ ದುಡ್ಡು ಸಂಪಾದನೆ ಮಾಡ್ತೀವಿ ಅಷ್ಟೇ, ಹಣ ಸಂಪಾದನೆ ಮಾಡ್ಬೋದು, ಆದರೆ ಇದಿದೆಯಲ್ಲ ಈ ಮಾ ನಾವು ಸಾಧನೆ ಮಾಡೋದು ಅದು ಎಲ್ಲೂ ಯಾರಿಗೂ ಸಿಗಲ್ಲ.
ಹ್ಞೂ ಹೌದು, ಖರ್ಚಾಗ್ಬಿಡುತ್ತೆ. ಹಾಂ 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 ಹೌದು ಹೌದು.
ಆ ಸಾಧನೆಯೇ ನಿಮ್ಮನ್ನು ಎಲ್ಲೋ ತಗೊಂಡೋಗಿ ನಿಮಗೊಂದು ಒಳ್ಳೆ ಹೆಸರು ಎಲ್ಲ ಕೊಡುತ್ತೆ ಅದರಲ್ಲಿ.
ಹ್ಞೂ ಹೆಸರು ಇದು ಅದೇ. ಅದೇ ನೂರಾರು ವರ್ಷದವರೆಗೆ ನಿಮ್ಮ ಹೆಸರು ಯ- ಅಜರಾಮರವಾಗಿ ಇರುತ್ತೆ ಅಲ್ವಾ?
ಅಷ್ಟೇ. ಈಗ ನೋಡಿ, ನಮ್ಮ ಎದುರುಗಡೆ ರಾಜ್ಕುಮಾರ್ ಅವರು ಇಲ್ಲ, ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಇಲ್ಲ, ಪಿ ಬಿ ಶ್ರೀನಿವಾಸ್ ಇಲ್ಲ.
ಅದೇ. ಹ್ಮ್. ಹೌದು. ಹೌದು.
ಆದ್ರೂ ಕೂಡ ಅವ್ರ ಹಾಡುಗಳ ಮುಖಾಂತರ ಇನ್ನೂ ಅವರು ಭೌತಿಕವಾಗಿದ್ದೇ ಹೋದ್ರು ಅವರ ಹಾಡಿನ ಮುಖಾಂತರ ಜೀವಂತ ಇದ್ದಾರೆ.
ಜೀವಂತವಾಗಿದ್ದಾರೆ. ಹೌದು.
ಇವತ್ತು ನಾವು ಹಾಡ್ಬೇಕಾದ್ರೆ ಅದನ್ನೆಲ್ಲ ನೆನ್ಸ್ಕೊಳ್ತಿರ್ತಾರೆ, ಖಂಡಿತ ನೆನ್ಸ್ಕೊಳ್ತೀವಿ.
ಹ್ಮ್. ಹೌದು, ಹೌದು. ಖಂಡಿತ, ಖಂಡಿತ.
ಯಾವುದೋ ಒಂದು ಒಳ್ಳೆ ಹಾಡು ಕೇಳಿದ ತಕ್ಷಣ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಎಸ್ ಜಾನಕಿ ಆಗಲಿ, ಪಿ ಸುಶೀಲ ಆಗಲಿ, ಇವರೆಲ್ಲ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ.
ಹ್ಮ್, ಹ್ಮ್. ಅದೇ. ಹ್ಮ್.
ಅದೆಲ್ಲ ಒಂಥರ ಇವ್ರಿಗೆ ಅದ್ ಕೇಳಿ ನಾನು ಹಾಗೆ ಹಾಡಬೇಕು ಅನ್ನೋದು ಬರ ಬಂದೇ ಬರುತ್ತೆ ಅವ್ರಿಗೆ ಅದರ ಭಾವನೆ.
ಹ್ಮ್, ಹ್ಮ್. ಹ್ಮ್. ಹೌದು, ಹೌದು.
ಆ ಥರ ದೃಷ್ಟಿಯಿಂದ ಹೇಳೋದು. ಆದರೂ ಅವರೆಲ್ಲ ನೋಡಿ, ಇತ್ತೀಚೆಗೆ ನಮಗೆ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಹೋದರು.
ಹೌದು.
ಆದರೂ ಅವ್ರ ಹಾಡುಗಳನ್ನ ಇವತ್ತು ನಾವು ಕೇಳ್ತಾನೆ ಇರ್ತೀವಿ, ಎಲ್ಲ ಕಾರ್ಯಕ್ರಮದಲ್ಲಿ ಹಾಡ್ತೀವಿ.
ಇವತ್ತಿಗೂ ಕೇಳ್ತೀವಿ. ಅದೇ, ಅದೇ.
ಎಲ್ಲರದ್ದು ಅಷ್ಟೇ.
ಅದೇ.
ದೊಡ್ಡದವರು ಇವತ್ತು ನೋಡಿ, ಪಂಡಿತ್ ಭೀಮಸೇನ್ ಜೋಶಿ ಅವರ ಜನ್ಮದಿನದ ಒಂದು ಪುಣ್ಯಸ್ಮರಣೆ ಇವತ್ತು ಅವ್ರದ್ದು,
ಹ್ಮ್. ಹ್ಮ್. ಓಹೋ! ಹೌದಾ? ಹಾಂ.
ಇವತ್ತು.
ಅದೇ, ಅದೇ.
ಸೊ ಅವ್ರು ಅವರೆಲ್ಲ ಬಿಟ್ಟು ಹೋದಂಥ ನಮ್ಮ ಆ ಕಾಲದಿಂದ ಬಿಟ್ಟು ಹೋದಂಥ ಪರಂಪರೆ, ಇದನ್ನ ನಾವು ಬೆಳೆಸ್ಕೊಂಡು ಹೋಗ್ಬೇಕು.
ಹ್ಮ್. ಹ್ಮ್. ಹೌದು. ಬೆಳೆಸ್ಕೊಂಡು ಹೋಗ್ಬೇಕು.
ನಮ್ಮ ದೇಶದ ಸಂಸ್ಕೃತಿ, ಸನಾತನ ಧರ್ಮ ಇದೆಲ್ಲ ನಮ್ಮನ್ನು ಮೈಗೂಡಿಸದೆ ಹೋದ್ರೆ ಇವತ್ತು ನಮ್ಮ ದೇಶ ಹೀಗೆಲ್ಲಿರ್ತಿತ್ತು.
ಸಂಗೀತದ ಪರಂಪರೆ. ಹೌದು. ಹ್ಮ್. ಅದೇ.
ಇಡೀ ಪ್ರಪಂಚದಲ್ಲೇ ಈ ಕಲೆ ಮತ್ತೆ ಸಂಸ್ಕಾರ, ಸಂಸ್ಕೃತಿ ಅನ್ನೋದು ಬೆಳೆದಿದ್ದೆ ನಮ್ಮ ದೇಶದಿಂದ.
ಅದೇ. ಹ್ಮ್. ಹ್ಮ್, ಹ್ಮ್. ಹೌದು.
ಅದನ್ನ ಅರಸಿ ಬೇರೆಯವ್ರು ಬರ್ತಾರೆ ಹೊರತಾಗಿ ನಾವು ಇನ್ನೊಬ್ಬರನ್ನು ಅರಸ್ಕೊಂಡು ಹೋಗ್ತಿರ್ಲಿಲ್ಲ.
ಹ್ಮ್.
ಆದ್ರೆ ನಮ್ಮವ್ರು ಏನ್ ಮಾಡ್ತಿದ್ದಾರೆ, ಅವ್ರದನ್ನೆಲ್ಲ ಕಾಪಿ ಮಾಡ್ಕೊಂಡು ಬಂದು ಪಾಶ್ಚಿಮಾತ್ಯದೆಲ್ಲ ಅಳವಡಿಸ್ಕೊಂಡು ಈ ಎಲ್ಲ ಪರಿಸರ ಹಾಳು ಮಾಡ್ತಾ ಇದ್ದಾರೆ.
ಹ್ಮ್, ಹೌದು. ಹೌದು. ಅದನ್ನ ಇಲ್ಲಿ ತಂದು ಅದೇ. ಹಾಳು ಮಾಡ್ತಾ ಇದ್ದಾರೆ.
ಆದ್ರೆ ಇನ್ನು ಅದಕ್ಕೇನೆ ಮನುಷ್ಯಗೆ ಸಂಸ್ಕಾರ ಕೊಟ್ಟು, ಸಂಸ್ಕಾರ ನಮ್ಮದೇ ನಮ್ಮ ಬಗ್ಗೆ ಅವ್ರಿಗೆ ತಿಳುವಳಿಕೆ ಮೂಡಿಸ್ಬೇಕು.
ಹ್ಮ್. ಹ್ಮ್. ಹ್ಮ್.
ನಮ್ಮ ದೇಶ ಆಗಲಿ, ನಮ್ಮ ನಾಡು, ಸಂಸ್ಕೃತಿ, ನಾನಿರೋ ಜಾಗ ಇದೆಲ್ಲ ಬಂದ್ರಷ್ಟೇ ಮುಂದೆ ಅವ್ರಿಗೂ ಹೌದಲ್ವಾ ಅಂತ ಅನ್ಸ್ಬಿಡುತ್ತೆ.
ಹೌದು. ಹೌದು. ಹೌದು, ಹೌದು, ಹೌದು. ಹೌದು. ಇವಾಗ ಹಾಡು ಅನ್ನೋದು ಸಂತೋಷಕ್ಕೂ ಹಾಡು, ದುಃಖ ಆದರೂ ಹಾಡು.
ಹಾಡ್ತಾರೆ.
ನಾನೇ ಒಂದು ಕ್ಷಣ ನಿಮ್ಮ ಹತ್ರ ಮಾತಾಡೋದಕ್ಕೆ ಬಂದಿದ್ದೀನಿ ಅಂತಾನೆ ಮರ್ತು ಬಿಟ್ಟಿದ್ದೆ. ನಿಮ್ಮ ಹಾಡು ಕೇಳಿ ಕಳೆದೋಗ್ಬಿಟ್ಟಿದ್ದೆ ನಾನು.
ಹ್ಮ್.
ಒಂದು ಕ್ಷಣ ಮೈ ಮರೆತು ಬಿಟ್ಟಿದ್ದೆ. ಅಷ್ಟು ಅಷ್ಟು ಸುಮಧುರವಾದ ಕಂಠ ಅಂತ ನನಗೆ ಆ ಕ್ಷಣಕ್ಕೆ ಫೀಲ್ ಆಯಿತು. ಅವ್ರು ಈ ಸರ್ ಈ ವಯಸ್ಸಲ್ಲೂ ಇಷ್ಟು ಚೆನ್ನಾಗಿ ಹಾಡ್ತಾರಲ್ಲ, ಅದೆಂಥ ಅದ್ಭುತವಾದ ಕಂಠ ಅಂತ ಅನ್ನಿಸ್ತು.